ಆ ಥರ ಯುನಿಕ್ ಮತ್ತು ಬೇಸಿಕ್ ಕಾಮ್ ಕಾನ್ಸೆಪ್ಟಲ್ಲಿ ಏನು ಸೆಲ್ಲಿಂಗ್ ಆಗ್ತಾ ಇದ್ದಾವೆ ವಿತ್ ಡಿಜಿಟಲ್ ದುಪಟ್ಟ ತ್ರೀ ಪೀಸಲ್ಲಿ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಆ ಥರ ದುಪಟ್ಟ ರನ್ನಿಂಗ್ ಟೈಮ್ ಕಾನ್ಸೆಪ್ಟಲ್ಲಿ ಆಗ್ತಾ ಇದ್ದಾವೆ ಆ ಥರ ನೋಡಿ ಪ್ಯಾಟರ್ನ್ಸ್ ಡಿಜಿಟಲ್ ಮೇಲೆ ಕಾನ್ಸೆಪ್ಟ್ ಸಿಮರ್ ಫ್ಯಾಬ್ರಿಕ್ ಮೇಲೆ ಪ್ರಿಂಟೆಡಲ್ಲಿ ನ್ಯೂ ಡಿಸೈನ್ ನ್ಯೂ ಕಾನ್ಸೆಪ್ಟ್ ಮತ್ತು ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್ ಆ ಥರ ಡಿಸೈನ್ಸ್ಗಳು ಡಿಸೈನ್ ಕಟ್ವಾಕಲ್ಲಿ ಸ್ಲೀವ್ಸ್ ಕೊಟ್ಟಿದ್ದೀನಿ ಫುಲ್ ಕಾನ್ಸೆಪ್ಟಲ್ಲಿ ಇವಾಗ ಮತ್ತೆ ದುಪಟ್ಟ ನೋಡ್ತೀರಾ ಅಂದರೆ ದುಪಟ್ಟ ಫುಲ್ ಬನಾರಸಿ ಕಾನ್ಸೆಪ್ಟ್ ಮೇಲೆ ಪ್ಯೂರ್ ಬನಾರಸಿಯಲ್ಲಿ ಡಿಮಾಂಡಿಂಗ್ ಐಟಮ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ವಿತ್ ಡಿಜಿಟಲ್ ದುಪಟ್ಟ ಕಾನ್ಸೆಪ್ಟಲ್ಲಿ ಸೆಲ್ ಆಗ್ತಾ ಇದೆ ಡಿಸೈನ್ಸ್ ಯುನೀಕ್ ಕಾನ್ಸೆಪ್ಟ್ ಯುನೀಕ್ ಆರ್ಟಿಕಲ್ಗಳು ಮತ್ತು ಅನ್ಕಾಮನ್ ಆರ್ಟಿಕಲ್ಗಳು ಸೆಲ್ ಆಗುತ್ತೆ ಅಜಿತ್ ಜೋನ್ ಮೇಲೆ ಅದ್ರ ಮೇಲೆ ಕಾನ್ಸೆಪ್ಟ್ ರೆಡಿ ಮಾಡ್ತಾರೆ ತನಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ ಫ್ರೆಂಡ್ಸ್ ಸಿದ್ಧಾರ್ಥ ಅಜಿಝೋನ್ ಪ್ರೈವೇಟ್ ಲಿಮಿಟೆಡ್ನಿಂದ ಇವತ್ತು ಕಟ್ವಾಕಲ್ಲಿ ಏನು ಡಿಸೈನ್ಸ್ಗಳು ಹೋಗ್ತಾ ಇದೆ ಮತ್ತು ತ್ರೀ ಪೀಸ್ ಪಾರ್ಟಿ ಪಾರ್ಟಿವೇರಲ್ಲಿ ಡಿಸೈನರ್ ಬ್ಯಾಟರ್ನ್ ಮತ್ತು ಲುಕ್ಕಿಂಗ್ ಕಾನ್ಸೆಪ್ಟಲ್ಲಿ ಏನು ಟ್ರೆಡಿಷನಲ್ ಮತ್ತು ಪಾರ್ಟಿವೇರಲ್ಲಿ ತ್ರೀ ಪೀಸಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ರಂಜಾನ್ ಸೀಸನಲ್ಲಿ ರಂಜಾನ್ ಆದಮೇಲೆ ಏನು ಟ್ರೆಂಡಲ್ಲಿ ನಡೆಯುತ್ತೆ ಆ ಥರ ಆರ್ಟಿಕಲ್ಗಳು ತೊಗೊಂಡು ಬಂದಿದ್ದೀನಿ ಮತ್ತೆ ಯೂನಿಕ್ ಕಾನ್ಸೆಪ್ಟ್ ಮತ್ತು ಯೂನಿಕ್ ಡಿಸೈನ್ಸ್ ಕಾನ್ಸೆಪ್ಟ್ ವೈಸ್ ನೀವು ನೋಡ್ತೀರಾ ಅಂದರೆ ಅನ್ಕಾಮನ್ ಆರ್ಟಿಕಲ್ ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ಅಷ್ಟೊಂದು ಡಿಸೈನ್ಸ್ ಹೆವಿ ಜರ್ಕನ್ ಆಗಲಿ ಕಾನ್ಸೆಪ್ಟ್ ಆಗಲಿ ಯಾವ ಥರ ಡಿಸೈನ್ಸ್ ಬೇಕಾಗಿದೆ ಬಟ್ ಇವತ್ತು ಅದಕ್ಕೆ ಇಂದ ಯುನೀಕ್ ಕಾನ್ಸೆಪ್ಟ್ ಏನು ಬಂದಿದೆ ಏನು ಆರ್ಟಿಕಲ್ಗಳು ಇದಾವೆ ಅದರ ಬಗ್ಗೆ ಮಾತಾಡೋಣ ಫಸ್ಟ್ ಆರ್ಟಿಕಲ್ ನಾನು ಶೋ ಮಾಡ್ತಾ ಫಸ್ಟ್ ಆಫ್ ಆಲ್ ಅದರದ್ದು ಸ್ಲೀವ್ಸ್ ನೋಡಿ ಕಟ್ವರ್ಕ್ ಡಿಸೈನರ್ ಕಾನ್ಸೆಪ್ಟ್ ಆಲ್ ಓವರ್ ಪ್ಯಾಟರ್ನಲ್ಲಿ ಮತ್ತೆ ಡಿಸೈನ್ಸ್ ನೋಡಿ ಮತ್ತೆ ಕೆಳಗಡೆ ಬಾಟಮ್ ನೋಡ್ತೀರಾ ಅಂದರೆ ದಾಮನ್ ಕೂಡ ಫುಲ್ ಫ್ಯಾನ್ಸಿ ಹೆವಿ ಬಾಟಮ್ ಡಿಸೈನರ್ ಬಾಟಮ್ ಮತ್ತೆ ದುಪಟ್ಟ ಕಡ ನೋಡ್ತೀರಾ ಅಂದರೆ ದುಪಟ್ಟ ಕೂಡ ಫುಲ್ ವರ್ಕಲ್ಲಿ ಡಿಸೈನರ್ ಆ ಥರ ಪೀಸಸ್ ಮಾರ್ಕೆಟಲ್ಲಿ ಡಿಮಾಂಡಿಂಗ್ ಹೆವಿ ಐಟಮ್ ಇದ್ದಾವೆ ಆ ಥರ ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಕಟ್ವರ್ಕಲ್ಲಿ ಏನು ಪ್ಯಾಟರ್ನ್ಸ್ ಇದಾವೆ ನೋಡಿ ಪ್ಯಾಟರ್ನ್ ನೋಡಿ ಸ್ಲೀವ್ಸ್ ಡಿಫ್ರೆಂಟ್ ಲುಕ್ಕಲ್ಲಿ ನ್ಯೂ ಕಾನ್ಸೆಪ್ಟ್ ಸ್ಲೀವ್ಸ್ ಆಗಿದೆ ಬಟನ್ ಟೈಪ್ ಕಾನ್ಸೆಪ್ಟ್ ಕೆಳಗಡೆ ನೋಡ್ತೀರಾ ಫುಲ್ ಜಿ ಪಿ ಯೋ ಲೆಸ್ದು ಕಾನ್ಸೆಪ್ಟ್ ಮತ್ತು ಕಟ್ವರ್ಕ್ ಡಿಸೈನರ್ ಆ ಥರ ಯುನಿಕ್ ಮತ್ತು ಬೇಸಿಕ್ ಕಾಮ್ ಕಾನ್ಸೆಪ್ಟಲ್ಲಿ ಏನು ಸೆಲ್ಲಿಂಗ್ ಆಗ್ತಾ ಇದ್ದಾವೆ ವಿತ್ ಡಿಜಿಟಲ್ ದುಪಟಾ ತ್ರೀ ಪೀಸಲ್ಲಿ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಆ ಥರ ದುಪಟಾ ರನ್ನಿಂಗ್ ಟೈಮ್ ಕಾನ್ಸೆಪ್ಟಲ್ಲಿ ಆಗ್ತಾ ಇದ್ದಾವೆ ನ್ಯೂ ಕಾನ್ಸೆಪ್ಟ್ ನ್ಯೂ ಡಿಸೈನರ್ ಕಾನ್ಸೆಪ್ಟಲ್ಲಿ ಏನು ಸೆಲ್ಲಿಂಗ್ ಆಗುತ್ತೆ ಏನು ಪ್ಯಾಟರ್ನ್ ಹೊಸ ಬರುತ್ತೆ ಅದ್ರ ಬಗ್ಗೆಯೇ ಮಾತಾಡೋಣ ಬಟ್ ಫ್ಯಾಬ್ರಿಕ್ ಏನೇನು ನ್ಯೂ ನ್ಯೂ ಇದ್ದಾವೆ ಏನೇನು ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಪ್ಯಾಟರ್ನ್ ಬರ್ತಾಯಿದ್ದಾವೆ ಒನ್ ಆಫ್ ಆಲ್ ಇವಾಗ ಫ್ಯಾಬ್ರಿಕ್ಸಲ್ಲಿ ಆರ್ಟಿಕಲ್ ಸೇಲ್ ಆಗ್ತಾ ಇದೆ ಮುಂಚೆ ಡಿಸೈನ್ಸ್ಗಳು ಅಲ್ಲಿ ಸೇಲ್ ಆಗ್ತಾ ಇತ್ತು ಇವಾಗ ಫ್ಯಾಬ್ರಿಕ್ ರನ್ನಿಂಗ್ ಇದ್ದಾವೆ ಫ್ಯಾಬ್ರಿಕಲ್ಲಿ ಏನೇನು ಚೂ ಬರ್ಬರಿ ಸೀಮರ್ ಆ ಥರ ಫ್ಯಾಬ್ರಿಕ್ ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಆಗಿದೆ ಆ ಥರ ನೋಡಿ ಪ್ಯಾಟರ್ನ್ಸ್ ಡಿಜಿಟಲ್ ಮೇಲೆ ಕಾನ್ಸೆಪ್ಟ್ ಸೀಮರ್ ಫ್ಯಾಬ್ರಿಕ್ ಮೇಲೆ ಪ್ರಿಂಟೆಡಲ್ಲಿ ನ್ಯೂ ಡಿಸೈನ್ ನ್ಯೂ ಕಾನ್ಸೆಪ್ಟ್ ಮತ್ತು ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್ ಆ ಥರ ಡಿಸೈನ್ಸ್ಗಳು ನ್ಯೂ ನ್ಯೂ ಪ್ಯಾಟರ್ನ್ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ದುಪಟ್ಟ ಪ್ರಿಂಟೆಡ್ ಮತ್ತು ಅದರದ್ದು ಕೂಡ ನೀವು ನೋಡ್ತೀರಾ ಅಂದರೆ ಫ್ರಂಟ್ ವಿತ್ ಬ್ಯಾಕ್ ಕೂಡ ಪ್ರಿಂಟೆಡ್ ಇದ್ದಾವೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಪ್ರಿಂಟೆಡಲ್ಲಿ ನ್ಯೂ ಕಾನ್ಸೆಪ್ಟ್ ನ್ಯೂ ಟ್ರೆಡಿಷನಲ್ ಐಟಮ್ ಟ್ರೆಂಡಿಂಗ್ ಐಟಮ್ಗಳು ಹೋಗ್ತಾ ಇದ್ದಾವೆ ಜೋನ್ ಒಂದೇ ಮೋಟಿವ್ ಇದ್ದಾವೆ ಟ್ರೆಂಡಿಂಗಲ್ಲಿ ಏನು ಐಟಮ್ಗಳು ಇದಾವೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಐಟಮ್ ಸೇಲ್ ಆಗುತ್ತೆ ನ್ಯೂ ಪ್ಯಾಟರ್ನಲ್ಲಿ ಏನು ಐಟಮ್ ಬರುತ್ತೆ ಕಟ್ ವರ್ಕ್ ಆಗಲಿ ಡಿಸೈನರ್ ಆಗಲಿ ಆ ಥರ ಪ್ಯಾಟರ್ನ್ಸ್ಗಳು નું રેડી મળી દીનિ ન્યૂ પેટન ન્યૂ ડિઝન સેલે ડિઝનસલી વિથિટલ દુપટા કાન્સેપ્ટેલી સેલ આગળ ડિઝન યુનિક કાન્સેપ્ટ યુનિક આર્ટિકલ મત અનકમ આર્ટિકલું સેલ આગે અધિકે અજીોન અદર મેલ કાન્સેપ્ટ રેડી માતા કલર વૈઝ આર્ટિકલ સૈઝ શાટ કૂડા અપ ટુ પ્લસ સૈઝસ ડિઝનર કાન્સેપ્ટ દુપટા કુળે ડિઝન નેક્સ્ટ કાન્સેપ્ટે પ્યુર બનારસિલ ઓરીજનાલ મીર વર્ક કાન્સેપ્ટ નોડતીરા પટ્ટન ઝરી વર્ક કાન્સેપ્ટે ઓલ મિરકમ સ્લીવ ડિઝન કટ વર્કલી સ્લીવસ કોઈ ફુલ કાન્સેપ્ટલી વર્ક મત દુપટા નોડતીરા દુપટા ફુલ બનારસી કાન્સેપ્ટ મને પ્યુર બનારસિલી ಡಿಮಾಂಡಿಂಗ್ ಐಟಮ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನ್ಯೂ ಡಿಸೈನರ್ ಲುಕ್ಕಿಂಗ್ ನ್ಯೂ ಕಾನ್ಸೆಪ್ಟ್ ಮೇಲೆ ಆ ಥರ ಬ್ಲ್ಯಾಕ್ ಸ್ಪೆಷಲ್ ಆಗಲಿ ಇಲ್ಲಾಂದರೆ ನ್ಯೂ ನ್ಯೂ ಪ್ಯಾಟರ್ನಲ್ಲಿ ಏನು ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ದುಪಟ್ಟ ಪಾರ್ಟಿ ವೇರ್ ಐಟಮ್ಗಳು ಸೆಲ್ ಇದ್ದಾವೆ ಆ ಥರ ಯುನೀಕ್ ಮತ್ತು ಅನ್ಕಾಮನ್ ಆರ್ಟಿಕಲ್ಗಳು ಬೇಕಾಗಿದೆ ಒಂದ್ಸಲ ಸೂರತ್ ಬರಬೇಕು ಯಾಕೆ ಸೂರತ್ತಲ್ಲಿ ಇರೋದು ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ ಸಾರಿ ಸೂಟ್ ಲಗೀಸ್ ಗೀಸ್ಕೂರ್ತಿ ಪ್ಲಾಜೋ ಬ್ಲೌಸ್ ದುಪಟ್ಟ ಎಲ್ಲ ಪ್ರಾಡಕ್ಟ್ ಒಂದೇ ಜಾಗ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ತಾ ಇದ್ದಾವೆ ಆ ಥರ ಡಿಸೈನ್ಸ್ ನ್ಯೂ ನ್ಯೂ ಪ್ಯಾಟರ್ನ್ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ ಸ್ಕಿನ್ನಲ್ಲಿ ನಂಬರ್ ನಡೀತಾ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಮಸ್ಕಾರ